ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ನಾನು ನಿಮ್ಮ ಜೊತೆಲಿ ಡಿಸ್ಕಸ್ ಮಾಡ್ತಿದ್ದೀನಿ ಅಂತಂದರೆ, the biggest predator, ಈ ಕೋಳಿ ಸಾಕಾಣಿಕೆಯಲ್ಲಿ ಅತಿ ಹೆಚ್ಚು ತೊಂದರೆ ನೀಡುವಂತಹ ಒಂದು ಅನಿಮಲ್ ಬಗ್ಗೆ. ಸೊ ಇಲ್ಲಿ ಹಿಂದೆ ಕಾಣ್ತಿದೆಯಲ್ಲ, ಬೋನಲ್ಲಿ ಸಿಗಾಕೊಂಡವನು ಅಲ್ಲಿ ಕೂತವನೆ ನೋಡಿ. ಇದು ಬಂದು ಕೋಳಿದು ರೆಕ್ಕೆ ಮಡಗಿರುವಂಥದ್ದು. ಇಲ್ಲಿ ಕೂತವನಲ್ಲ, ತೋರಿಸ್ತೀನಿ, ಇದು ಝೂಮ್ ಮಾಡಿ. ಸೊ ಇದ್ರ ಬಗ್ಗೆನೇ ತುಂಬ ಜನ ಸರ್ ಹಾವು ಬರಲ್ವಾ, ಅದು ಬರಲ್ವಾ, ಈ ಕೀರ ಮುಂಗುಸಿ ಅನ್ನುವಂಥದ್ದು ಬರಲ್ವಾ, ಬೆಕ್ಕು ಬರಲ್ವಾ ಅಂತ ಕೇಳ್ತಾ ಇರ್ತಾರೆ. ಸೊ ಅದಕ್ಕೆಲ್ಲ ಪ್ರೊಟೆಕ್ಷನ್ ಮಾಡಿದ್ದೀನಿ ನಾನು. ಹದ್ದು ಬಂದರೆ ಮರಿಗಳನ್ನ ಎತ್ತಕ್ಕೆ ಈ ರೀತಿ ಗಿಡ ಮರಗಳನ್ನ ಹಿಂದೆ ಕಾಣಿಸ್ತೈತೆ, ತುಂಬ ವೀಡಿಯೋಸ್ ನೋಡಿದರೆ. ಸೊ ಯಾವುದೇ ರೀತಿಯ ಹದ್ದು ಕಾಗೆ ಇವೆಲ್ಲ ಬಂದು ಕೆಳಗಡೆ ಕೋಳಿ ಮರಿಗಳನ್ನಾಗಲಿ ಕೋಳಿಗಳನ್ನ ಡಿಸ್ಟರ್ಬ್ ಮಾಡುವಂಥದ್ದಿಲ್ಲ. ಸರಿ, ಹಾವು ಬರಲ್ವಾ, ಓಕೆ. ಹಾವು ಬರಲ್ಲ ಅಂತಂದರೆ ಹಾವು ಬರದೇ ಇರೋಂಗೆ ಈ ರೀತಿ ಚಿಕನ್ ಮೆಶ್ಶು ಮತ್ತು ಅರ್ಧ ಸ್ಕ್ವೇರ್ ಇಂಚು, ಹಾಫ್ ಸ್ಕ್ವೇರ್ ಇಂಚಲ್ಲಿ ಈ ರೀತಿ ಮೆಶ್ ಹಾಕಿರುವಂಥದ್ದು ಆಯಿತು. ಸರಿ, ನಾಯಿಗಳು ಬರದೇ ಇರೋಕ್ಕೆ ಡೈಮಂಡ್ ಲಿಂಕ್ ಮೆಶ್ ಹಾಕಿರೋದಾಯಿತು. ಇನ್ನೇನು ಬರುತ್ತೆ, ಬೆಕ್ಕುಗಳು ಒಳಗಡೆ ಬರದೇ ಇರಲಿ, ನಮ್ಮ ಕೋಳಿಗಳು ಈಚೆ ಆರದೇ ಇರಲಿ ಅಂತ ಬರ್ಡ್ ನೆಟ್ ಯೂಸ್ ಮಾಡಿರೋದಾಯಿತು 8 ಫೀಟ್ ಗಂಟ. ಇದೆಲ್ಲದಕ್ಕಿಂತ ನನಗೆ ದೊಡ್ಡ ಪ್ರಾಬ್ಲಮ್ ನೀಡಿದಂಥದ್ದು ಯಾವುದು ಅಂತಂದರೆ ಸ್ನೇಹಿತರೆ, ಇಲ್ಲಿ ನೋಡಿ, ಈ ಹಿಂದೆ ಕಾಣ್ತೈತಲ್ಲ ಇಲಿ, ಎಷ್ಟು ಪ್ರಾಬ್ಲಮ್ ಕೊಡುತ್ತೆ ಅಂತಂದರೆ, ನಾವೆಲ್ಲ ಏನು ಕಾನ್ಸೆಪ್ಟು ತುಂಬ ಜನ ಕೇಳುವಂಥದ್ದು ಎಲ್ಲಾದರೂ ನಮ್ಗೇನಂತಂದರೆ ನಮ್ಮ ಕೋಳಿಗಳು ಸೇಫ್ ಆಗಿರಬೇಕು, ಅದೇ ನಮ್ಮ ಮೈಂಡಲ್ಲಿ ಇರುವಂಥದ್ದು. ಜನ ಯಾರೇ ಕೇಳಿದ್ರು ಕೂಡ ಫಸ್ಟ್ ಕೇಳುವಂಥದ್ದು, ಕೋಳಿ ಸಾಕಿದಿರಲ್ಲ, ಬಂದಾಗ ಒಳಗಡೆ ಯಾರಾದರೂ ಫಾರ್ಮಿಗೆ ಬಂದ್ರೆ ಇಲ್ಲ ಕೋಳಿ ತಗೊಳಕೋ ಏನಾದರೂ ನೋಡೋಕೆ ಬಂದ್ರು ಅವ್ರು ಫಸ್ಟ್ ಕೇಳುವಂಥದ್ದು ಹಾವು ಬರಲ್ವಾ ಅಂತ. ನನ್ಗನ್ಸೋ ಪ್ರಕಾರ ಹಾವುಗಳಿಂದ ಕೋಳಿಗಳಿಗೆ ಅತಿ ಹೆಚ್ಚು ಪ್ರಾಬ್ಲಮೇ ಇಲ್ಲ ಅನಿಸುತ್ತೆ. ಸೊ ಏನಾಯಿತು ಅಂತಂದರೆ, ಫಸ್ಟು ಹಾವುಗಳು ಬರ್ತಾಯಿತ್ತು. ನಾನು ಹಿಂದೆ ವೀಡಿಯೋಗಳು ನೋಡಿ ತುಂಬ ವೀಡಿಯೋಸ್ ಮಾಡಿದ್ದೀನಿ, ಹಾವುಗಳಂತೂ ತುಂಬ ಬರ್ತಾ ಇತ್ತು. ಈ ಇತ್ತೀಚೆಗೆ ಏನಾಯಿತು, ನಾನು ಹಾವುಗಳು ಬರಬಾರ್ದು ಅಂದ್ಬಿಟ್ಟು ಮತ್ತು ಈ ಮುಂಗುಸಿ ಬರಬಾರ್ದು ಅಂದ್ಬಿಟ್ಟು chicken mesh, diamond link mesh ಆದಮೇಲೆ ಈ ಗ್ರೀನ್ ನೆಟ್ಟು, ಗ್ರೀನ್ ನೆಟ್ ಆದಮೇಲೆ diamond link mesh, diamond link mesh ಆದಮೇಲೆ ಚಿಕನ್ ಮೆಶ್ಶು. ಸೊ ಈ ಮೂರನ್ನು ಹಾಕಿದ್ದಾಯಿತು. ಸೊ ಹಾವುಗಳು ಬರೋದು ತಪ್ಪಿತು, ಈ ಮುಂಗುಸಿ ಕೀರ ಬರೋದು ತಪ್ಪಿತು, ಈ ಈವನ್ ಹದ್ದುಗಳೆಲ್ಲ ಮರಿಗಳನ್ನ ಹೊಡಿತಾ ಇತ್ತು ಫಸ್ಟು. ಗಿಡ ಮರಗಳೆಲ್ಲ ದೊಡ್ಡದಾಗೋಯ್ತು. ನೀವು ನನ್ನ ವೀಡಿಯೋಸ್ ನೋಡಿದ್ರೆಲ್ಲ ಗೊತ್ತಾಗುತ್ತೆ. ಸೊ ಹಾವುಗಳು ಕೂಡ, ಇವು ಹದ್ದುಗಳು ಕೂಡ ಬರೋದು ತಪ್ಪಿತು. ಬಂದರೂ ಕೂಡ ನೋಡುತ್ತೆ, ಇವೆಲ್ಲ ಹೋಗಿ ಒಂದು ಗಿಡದ ಕೆಳಗಡೆ, ಪೊದೆ ಹಂಗಿರೋ ಗಿಡದ ಕೆಳಗಡೆ ಕೋಳಿಗಳು, ಕೋಳಿ ಮರಿಗಳೆಲ್ಲ ಅವಸ್ಕೊಳ್ಳುತ್ತೆ. ಸೊ ಅದರಿಂದ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ, ಅವು ಕೂಡ ಬರೋದು ತಪ್ಪಿತು. ನನಗೆ ಇದೆಲ್ಲ ಆದಮೇಲೆ ತುಂಬ ಪ್ರಾಬ್ಲಮ್ ನೀಡಿದಂಥದ್ದು ಯಾವುದು ಅಂತಂದರೆ, ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಇಲಿ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಪ್ರಾಬ್ಲಮ್ ನೀಡುತ್ತೆ ಅಂತಂದರೆ ಸ್ನೇಹಿತರೆ, ನೀವು ಹಾವುಗಳ ಬಗ್ಗೆ ಥಿಂಕ್ ಮಾಡಬೇಡಿ. ಹಾವುಗಳು ಬಂದ್ರೇ ಕೋಳಿ ಫಾರಮ್ಗಳಿಗೆ ಒಳ್ಳೆಯದು. ಏನಕ್ಕೆ ಅಂತಂದರೆ, ಯಾವ ರೀತಿ ಬಿಲ ತೋಡಿರುತ್ತೆ ಇದು ಅಂತಂದರೆ, ನಾನು ರೂಮ್ ಒಳಗೆ ಯಾವುದೇ ರೀತಿ ಗ್ಯಾಪ್ ಇಲ್ದಿರೋ ಥರ, ಈವನ್ ವಿಂಡೋಗೂ ಕೂಡ ತುಂಬ ಚಿಕ್ಕದಾದಂಥ ಒಂದು ಮೆಶ್ನ ಹಾಕಿ ಟೈ ಮಾಡಿದ್ದೀನಿ. ವಿಂಡೋಗೂ ಕೂಡ ಗ್ಯಾಪ್ ಇರುವಂಥ ವಿಂಡೋಗೆ. ಮತ್ತು ಡೋರ್ನು ಕೂಡ ಬೆಳಗ್ಗೆ ಟೈಮ್ ಕ್ಲೋಸ್ ಮಾಡ್ತೀವಿ, ಏನಾದ್ರು ಈ ಹಾವು ಇಲ್ಲ ಏನಾದರೂ ಇಲಿ ಇಲಿ ಒಳಗೋಗುತ್ತೆ ಅಂತಂದರೆ. ಈ ಇಲಿಗಳು ಏನು ಮಾಡಿದೆ ಅಂತಂದರೆ, ಸೊ ಇಲ್ಲೆಲ್ಲ ಸುತ್ತಮುತ್ತ ತೋಟ, ಈ ಇಲಿಗಳು ಏನು ಮಾಡಿದೆ, ರೂಮು ನಾವೇನು ಈ ಕೋಳಿಗಳನ್ನ ಸಾಕ್ತೀವಲ್ಲ, ಆ ರೂಮ್ ಹಿಂದೆಯಿಂದ ಈ ಒಳಗಡೆನೆ ಪಾಯದಿಂದ ಕೆಳಗಡೆ ಮೀನ್ಸ್ ಒಂದು 3-4 ಫೀಟು ಕೆಳಗಡೆಯಿಂದ ಹೋಲ್ ಮಾಡಿ ಮೀನ್ಸ್ ಬಿಲ ತೋಡಿ ಒಳಗೆ ಬಂದಿದೆ. ಯಾವ ರೀತಿ ಅಂತಂದರೆ ಕಂಡುಹಿಡಿಯೋಕ್ಕೆ ಆಗ್ತಿಲ್ಲ. ನಾನೊಂದು ಎಷ್ಟು ನೀರು ಬಿಟ್ಟರು ಕೂಡ ಅದನ್ನು ಟ್ರ್ಯಾಕ್ ಮಾಡೋಕ್ಕಾಗ್ತಾಯಿಲ್ಲ. ನೀರು ಬಿಟ್ಟರೆ ಹೋಗ್ತಾನೆ ಇರುತ್ತೆ. ಒಂದು ದಿನ ಎಲ್ಲ ಬೋರ್ ಆನ್ ಮಾಡಿ ನೀರು ಬಿಡ್ತಾ ಇದ್ವಿ, ಹೋಗ್ತಾನೆ ಐತೆ ಹೋಗ್ತಾನೆ ಐತೆ, ಎಲ್ಲಿ ಹೋಗ್ತೈತೆ ನೀರು ಅನ್ನೋದು ಗೊತ್ತಾಯ್ತಾ ಇಲ್ಲ. ಸೊ ಅಷ್ಟು ಒಂದು ಪ್ರಾಬ್ಲಮ್ನ ಫೇಸ್ ಮಾಡಿದ್ದಾಯಿತು. ನನಗೆ ಗೊತ್ತಿರೋ ಪ್ರಕಾರ ಕೋಳಿಗಳಿಗೆ ಇವು ಪ್ರಾಬ್ಲಮ್ ಕೊಡೋಕ್ಕಾಗಲ್ಲ. ಕೋಳಿಗಳು ಅದನ್ನು ಕುಟ್ಕೊತಾ ಹೊರಟೋಗುತ್ತೆ. ಮರಿಗಳು ಹೆಚ್ಚು ಕಡಿಮೆ 50-100 ಮರಿ 1-1.5 ತಿಂಗಳಲ್ಲಿ ತಿಂದಿದ್ದಾಯ್ತಿದು. ಎಷ್ಟು ಹಿಡಿದ್ವಿ ಅಂತಂದರೆ ಹೆಚ್ಚು ಕಡಿಮೆ ಆ ನೀರು ಬಿಟ್ಟು ಒಂದು 5-10 ಸಾಯಿಸಿದ್ವಿ. ಆ ಥರ ಇಲಿಗಳದ್ದು ಎಷ್ಟು ಪ್ರಾಬ್ಲಮ್ ಆಗ್ಬಿಟ್ಟೈತೆ ನನಗೆ ಅಂತಂದರೆ, ಆಮೇಲೆ ನಾನೇನು ಮಾಡಿದೆ, ಸರಿ ಇದನ್ನು ಸಾಲ್ವ್ ಮಾಡಲೇಬೇಕು. ತುಂಬ ದಿನಗಳಿಂದ ಇದು ನಡೀತಾ ಇತ್ತು. ಈ ಲಾಸ್ಟ್ ಟೈಮ್ ಅಂತೂ ಯಾವಾಗ ಬಿಸಿಲು ಜಾಸ್ತಿ ಆಯಿತು, ಬರಗಾಲ, ಸುತ್ತ ಏನು ವಾಟರ್ ಹೀಟ್ರ್ ಏನಿಲ್ಲ, ತೆಂಗಿನ ಮರಗಳು ಅವು ಇವೆಲ್ಲ ಒಣಗೋಗ್ತೈತೆ. ನನ್ನ ಜಾಗ ಮಾತ್ರ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಗ್ರೀನ್ ಆಗೈತೆ. ಮತ್ತು ಇಲ್ಲಿ ಇವಕ್ಕೆ ಕೋಳಿಗಳಿಗೆ ಹಾಕೋ ಫೀಡು ಕೂಡ ಐತೆ. ಅದಕ್ಕಿಂತ ಹೆಚ್ಚಾಗಿ ಕೋಳಿ ಮರಿಗಳು ರೂಮಲ್ಲಿ ಐತೆ. 50ರಿಂದ 150 ಕೋಳಿ ಮರಿಗಳನ್ನೆಲ್ಲ ಉಡಿಸ್ ಮಾಡಾಯಿತು. ನಾನೇನು ಮಾಡಿದೆ, ಫಸ್ಟು ಸರಿ ಅಂದ್ಬಿಟ್ಟು ಬೋನ್ ತಂದೆ, ಚಿಕ್ಕ ಬೋನು ಮಾಮೂಲಿ ಅಂಗಡಿಗಳಲ್ಲಿ ಸಿಕ್ಕುತ್ತಲ್ಲ ಬೋನು. ಇವು ಯಾವ ಸೈಜಲ್ಲಿ ಐತೆ ಅಂತಂದರೆ ನಿಮಗೆ ಅದು ಇಷ್ಟುದ್ದ ಐತೆ, ಆ ಬೋನ್ ಇರೋದೇ ಇಷ್ಟುದ್ದ ಬರುತ್ತೆ, ಇವು ಇಷ್ಟುದ್ದ ಬರುತ್ತೆ. ಬಾಲ ಎಲ್ಲ ಸೇರಿಸಿದ್ರೆ ಎಷ್ಟು ಬೋನ್ ಇಟ್ರು ಬೀಳ್ತಾನೆ ಇರಲಿಲ್ಲ. ಇದನ್ನು ಸಾಲ್ವ್ ಮಾಡಲೇಬೇಕು ಈ ಪ್ರಾಬ್ಲಮ್ನ. ಕೋಳಿ ಮರಿಗಳನ್ನೆಲ್ಲ ಹಿಡಿದು ಹಿಡಿದು ಕೋಳಿ ಮರಿಗಳನ್ನ ಒಂದೊಂದು ದಿನಕ್ಕೆ 3, 4, 5, 10 ಹಿಂಗೆ ಎಷ್ಟು ಇಲಿಗಳಾಗ್ಬಿಟ್ಟಿತ್ತು ಅಂದರೆ ಒಂದು 12-13 ಇಲಿಗಳು. ಯಾವ ರೀತಿ ತಿಂದಾಗ್ತಿತ್ತು ಅಂತಂದರೆ ನೈಟ್ ಬರುವಂಥದ್ದು, ಬೆಳಗ್ಗೆ ನಮ್ಮ ತಾಯಿ ಬೇರೆ ಮರಿಗಳನ್ನೆಲ್ಲ ಕೋಳಿ ಮರಿಗಳನ್ನೆಲ್ಲ ನಮ್ಮ ಇಲಿ ತಿಂದ್ಬಿಡ್ತೈತೆ, ಇಲಿ ತಿಂದ್ಬಿಡ್ತೈತೆ, ಇಲಿ ತಿಂದ್ಬಿಡ್ತೈತೆ ಅಂತ. ನಾನು ಸರಿ ಏನು ಮಾಡೋಣ ಏನು ಮಾಡೋಣ, ಇಲಿ ಬಂತಂದ್ರೂ ಆಗ್ತಾಯಿಲ್ಲ. ಸರಿ ಅಂದ್ಬಿಟ್ಟು ಸ್ವಲ್ಪ ಪಾಯ್ಸನ್ ತಂದೆ. ಸರಿ ಪಾಯ್ಸನ್ ತಂದಿಟ್ಟರೆ ಏನಾಗುತ್ತೆ ಅಂತಂದರೆ ಆ ಇಲಿ ಸತ್ತೋದ್ಮೇಲೆ ಇವು ಕೋಳಿಗಳು ಇಲಿನ ತಿನ್ನುತ್ತೆ. ಸೊ ಈ ನಮ್ಮ ಕೋಳಿಗಳೇನಾದರೂ ಇಲಿ ತಿಂದರೆ ಆ ಕೋಳಿಗಳು ಸತ್ತೋಗುತ್ತೆ. ಇದಕ್ಕೆ ಏನು ಟ್ರ್ಯಾಪ್ ಮಾಡಿ ನೋಡಿದೆ ನಾನು, ಬಕೆಟ್ ಟೈಪಲ್ಲಿ ಎಲ್ಲ ಟ್ರೈ ಮಾಡಿದೆ, ಏನೇನೋ ಮಾಡಿದೆ, ಆಗಲಿಲ್ಲ. ಸರಿ ಇದು ಹಿಂಗೆ ಆಗಲ್ಲ, ಬೋನ್ ಮಾಡಿದ್ರು ಬೋನ್ ಪ್ರಯೋಜನ ಬರ್ತಾ ಇಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಬೋನ್ ತಂದಿಟ್ಟ ಮೇಲೆ ನಾನೇ ಒಂದು ಹೊಸ್ದಾಗಿ ಒಂದು ಬೋನ್ ಮಾಡಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಬೋನ್ನ ನಾನೇ ಮಾಡಿದೆ. ಎಷ್ಟು ಉದ್ದ ಇದೆ ಅಂತಂದರೆ ಹೆಚ್ಚು ಕಡಿಮೆ ಇಲ್ಲಿ ನೋಡಿ, ನನ್ನ ಕೈ ಎಷ್ಟು ಉದ್ದ ಇದೆ, ಇಷ್ಟು ಉದ್ದ ಇದೆ ಈ ಬೋನ್. ಸೊ ಸೇಮ್ ಅದೇ ಪ್ರೊಸೀಜರಲ್ಲಿ ಕಾಣ್ತಿದೆಯಲ್ಲ, ಇಷ್ಟು ಉದ್ದ ಇದೆ ಬೋನ್. ಇದು ಒಂದು 2 ಅಡಿ ಗಂಟೆ ಬರುತ್ತೆ. ಸೊ ಯಾವ ರೀತಿ ಇಲಿ ಬೋನ್ ಇರುತ್ತಲ್ಲ ಅದೇ ಪ್ರೊಸೀಜರಲ್ಲಿ ಈ ಬೋನ್ನ ನಾನು ಮಾಡಿದೆ.
ಏನಕ್ಕೆ ಈ ರೀತಿ ಮಾಡಿದೆ ಅಂತಂದರೆ, ಆ ಬೋನ್ಗಳೆಲ್ಲ ಸಣ್ಣ ಸಣ್ಣವು, ಈ ಇಲಿಗಳು ನೋಡಿದ್ರೆ ಏನು ಇಷ್ಟಿಷ್ಟು ಉದ್ದ ಐತೆ, ಆ ಬೋನಿಗೆ ಬಂದು ಬೀಳ್ತಾ ಇರಲಿಲ್ಲ ಇವು. ಬಿದ್ದರೂ ಒಳಗಿರೋದನ್ನ ತಿಂದ್ಬಿಟ್ಟು ಈಚೆ ಹೊಟ್ಟೋಗಿರೋದು. ಇದೇನು ಪ್ರಾಬ್ಲಮ್ ಹಿಂಗೆ ಆಗ್ತೈತಲ್ಲ ಅನ್ಕೊಂಡು ಏನು ಮಾಡಿದೆ, ನಾನೇ ಪ್ಲ್ಯಾನ್ ಮಾಡಿ ಸೊ ಈ ಬೋನ್ನ ಮಾಡಿ ಪ್ರತಿದಿನ ಈ ಚಿಕನ್ದು ಅಲ್ಲಿ ಕಾಣಿಸ್ತೈತಲ್ಲ, ಇದು ಇಲ್ಲಿ ಯಾವುದೋ ಒಂದು ಕೋಳಿನ ಇದೇ ಇಲಿಗಳು ತಿಂದ್ಬಿಟ್ಟಿತ್ತು. ಸೊ ಅದ್ರದ್ದು ಒಂದು ಪೀಸ್ನ ಇಲ್ಲಿ ಟೈ ಮಾಡಿ ಲುಕ್ ಕಾಣ್ತಿದೆಯಲ್ಲ, ಈ ರೀತಿ ಪ್ಲ್ಯಾನ್ ಮಾಡಿ ಮಾಡಿದ್ದು. ಎಷ್ಟು ಅಂದರೆ ಇದುವರೆಗೂ ಈ ಬೋನಲ್ಲಿ ಒಂದು 5ರಿಂದ 6 ಇಲಿ ಬಿದ್ದಿದೆ. ಡೈಲಿ ಈ ಕೋಳಿಗಳಿಗೆ ಹಾಕುವಂಥ ಫೀಡ್ನ ಇಲ್ಗೊಂದು ಸ್ವಲ್ಪ ಹಾಕುವ ಇಟ್ಟರೆ ಲಾಕ್ ಮಾಡಿ ಡೈಲಿ ಬಂದು ಬೀಳುವಂಥದ್ದು. ಸೊ ಕಡೆಗೂ ಕೂಡ ಇಲಿನ ಹಿಡ್ದಂಗೆ ಆಯಿತು. ಏನೇನು ಪ್ರಾಬ್ಲಮ್ಗಳು ಬರುತ್ತೆ ಅಂತಂದರೆ, ಈ ಕೋಳಿಗಳದ್ದೊಂದು ವಿಚಾರ ಹೇಳ್ತೀನಿ ಕೇಳಿ. ನನ್ನ ತುಂಬ ಜನ ಕೇಳ್ತಾರೆ, ಹೆವಿ ಡಿಮ್ಯಾಂಡು. ಈವನ್ ಶಂಕರ್ ನಾಟಿ ಕೋಳಿ ಡಾಬ್ದವರು ಕೂಡ ಕಾಲ್ ಮಾಡಿ, ಸರ್ ಎಷ್ಟು ಕೋಳಿ ಇದ್ರೂ ತಗೊಳ್ತೀವಿ, ನಿಮ್ಮ ಸುತ್ತಮುತ್ತ ಯಾರಿದ್ರು ಹೇಳಿ, ಕೆಜಿ 480 500 ರೂಪಾಯಿ ಅಂತ ಹೇಳಿದರು. ಅಷ್ಟು ಡಿಮ್ಯಾಂಡ್ ಇದೆ ಕೋಳಿಗೆ. ನೀವು ಸುಳ್ಳಲ್ಲ, ಮಾರ್ಕೆಟಿಂಗ್ ಅಂತೂ ಮಾಡಬೇಕಾಗಿಲ್ಲ. ಪ್ರತಿದಿನ ಒಂದಲ್ಲ ಇಬ್ಬರಲ್ಲ ಕೇಳ್ತಾನೆ ಇರ್ತಾರೆ. ಏನು ಈ ಪ್ರಾಬ್ಲಮ್ ನಾಟಿ ಕೋಳಿಗಳಲ್ಲ ಅಂತಂದರೆ ಇದೆ ಪ್ರಿಡೇಟರ್ಸು, ಫೀಡ್ ಪ್ರಾಬ್ಲಮ್ಮು, ಡಿಸೀಸ್ ಪ್ರಾಬ್ಲಮ್ಮು. ಈಗ ತುಂಬ ಜನ 500 ಮೇಲೆ ಹೋಯ್ತಿದ್ದಂಗೆ ಏನಾಗುತ್ತೆ ಅಂತಂದರೆ ಫೀಡ್ ಸಾಕಾಗಲ್ಲ. ನಾವೇನಾಗುತ್ತೆ, ಫೀಡ್ನ ತಂದು ಕೋಳಿ ಫೀಡ್ನ ಹಾಕಿದ್ರೆ ಇವೆಲ್ಲ ಕೊಬ್ಬು ಜಾಸ್ತಿ ಆಗುತ್ತೆ, ಮಟನ್ ಜಾಸ್ತಿ ಆಗುತ್ತೆ, ಆ ಮೂಳೆ ಎಲ್ಲ ಬಿಗಿ ಇರಲ್ಲ, ಆ ಗಟ್ಟಿನೇ ಗೊತ್ತಾಗಲ್ಲ. ನಾಟಿ ಕೋಳಿಗಳಲ್ಲಿ ಸೇಲ್ ಮಾಡೋಕ್ಕಾಗಲ್ಲ. ಸೊ ಆ ರೀತಿ ಆಗುತ್ತೆ. ಇನ್ನು ತುಂಬ ಆಯಿತು ಅಂದರೆ ಅವವೇ ಕಿತ್ತಾಡ್ತವೆ. ಇನ್ನು ಅದು ಬಿಡ್ತು ಅಂತಂದರೆ ಈ ರೀತಿ ಪ್ರಿಡೇಟರ್ಗಳ ಕಾಟ. ಅದೇ ನೀವು ಬ್ಯಾಚ್ ಬೈ ಬ್ಯಾಚ್ ಮಾಡಿದಾಗ ಹೆಂಗಾಗುತ್ತೆ ಅಂತಂದರೆ, ಇವು ದೊಡ್ಡ ಕೋಳಿಗಳನ್ನ ತಿನ್ನೋಕ್ಕಾಗಲ್ಲ. ಮರಿನ ತರ್ತೀರಾ, ಒಂದು ದಿನದ್ದು 100 ಒಂದು ತಿಂಗಳು ಮರಿ ತರ್ತೀರಾ, 3 ತಿಂಗಳು 2.5 ತಿಂಗಳಲ್ಲೆಲ್ಲ ಅವು ದಪ್ಪ ಆಗ್ಬಿಡುತ್ತೆ. 60-90 ಡೇಸ್ಗೆಲ್ಲ, 80 to 90 ಡೇಸ್ಗೆಲ್ಲ ಕೋಳಿಗಳು ದಪ್ಪ ಆಗ್ಬಿಡುತ್ತೆ. ಹೈಬ್ರಿಡ್ ಕೋಳಿಗಳನ್ನ ಸಾಕಿದ್ರೆ, ಕ್ರಾಸ್ ಕೋಳಿಗಳನ್ನ ಸಾಕಿದ್ರೆ ನೀವು ಬ್ಯಾಚ್ ಬೈ ಬ್ಯಾಚ್ ಸೇಲ್ ಮಾಡಾಕ್ಬಿಡ್ತೀರ. ಸೊ ಆ ರೀತಿ ಪ್ರಾಬ್ಲಮ್ಗಳು ಅದಕ್ಕೆ ಮಾಡೋಕ್ಕಾಗಲ್ಲ. ಈ ನಾಟಿ ಕೋಳಿಲಿ ಎಷ್ಟು ಹಿಂಸೆ ಅಂತಂದರೆ, ನೀವು 500 ರೂಪಾಯಿ ಕೆಜಿ ಕೊಟ್ಟರು ಕೊಡೋಕ್ಕಾಗಲ್ಲ, ಸಾಕೋಕ್ಕಾಗಲ್ಲ, ಅಷ್ಟೊಂದು ಹಿಂಸೆ. ಸೊ ಇಷ್ಟು ದಿನ ನಾನೇ ಸಾಕಿರುವಂಥದ್ದು ಯಾವ ರೀತಿ ಅಂತಂದರೆ, ಪಾಪ ನಮ್ಮ ತಾಯಿ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ ಅವರಿಂದ. ಅದರಲ್ಲೂ ನಾನು ಈ ರೀತಿ ಏನಾದರೂ ಇದನ್ನೆಲ್ಲ ನಮ್ಮ ತಾಯಿ ಮಾಡೋಕ್ಕಾಗಲ್ಲ, ಈ ಬೋನ್ ಆಗಿರ್ಬೋದು ಇವೆಲ್ಲ ಮಾಡೋಕ್ಕಾಗಲ್ಲ. ಸೊ ಆ ರೀತಿ ತುಂಬಾ ಪ್ರಾಬ್ಲಮ್ ಇರುತ್ತೆ. ಸೊ ನೀವು ಕೂಡ ವೀಡಿಯೋ ಮಾಡಿ ಸರ್, ವೀಡಿಯೋ ಮಾಡಿ ಸರ್ ಅಂತ ಕೇಳ್ತಾನೆ ಇರ್ತೀರಾ. ಸೊ ಇದ್ರ ಬಗ್ಗೆ ಮೇನು ಪ್ರಿಡೇಟರ್ಸ್ ಬಗ್ಗೆ ತಿಳ್ಕೊಳ್ಳಿ. ಮುಂಗುಸಿ ಆಗಿರ್ಬೋದು, ಹಾವಾಗಿರ್ಬೋದು, ಎಲ್ಲದಕ್ಕಿಂತ ದೊಡ್ಡ ಪ್ರಿಡೇಟರ್ ಇವನೇ, ಯಾವುದು ಈ ಇಲಿ ಅನ್ನುವಂಥದ್ದು. ಸೊ ಆದ್ದರಿಂದ ಅತಿಯಾಗಿ ಹುಷಾರಾಗಿದ್ದು ನೀವು ಕೋಳಿಗಳನ್ನ ಸಾಕಿ. ದಯವಿಟ್ಟು agriculture ಮತ್ತು ಈ ಕೋಳಿ ಸಾಕಾಣಿಕೆ ಅವು ಇವು ಮಾಡೋಕ್ಕಿಂತ ಮುಂಚೆ ಯಾವುದಾದ್ರೂ ಒಂದು ಇನ್ನೊಂದು ಅಸೆಟ್ಗಳನ್ನ ಮಾಡ್ಕೊಳ್ಳಿ. ಈಗ ರಾಜಕಾರಣಿಗಳೆಲ್ಲ ಇದಾರಲ್ಲ, ದೊಡ್ಡ ದೊಡ್ಡ ತೋಟದ ಮನೆಗಳು ಅವು ಇವೆಲ್ಲ ಮಾಡ್ಕೊಂಡು ಅದರಲ್ಲಿ ಇನ್ಕಮ್ ಬರ್ತಾ ಇರುತ್ತೆ. 80 ಎಕರೆ 50 ಎಕರೆ ಅದರಲ್ಲೆಲ್ಲ ಇನ್ಕಮ್ ಬರ್ತಾ ಇರುತ್ತೆ. ಅದರಿಂದ ಇನ್ಕಮ್ ಸೋರ್ಸ್ನ ತಂದು ಇನ್ನೊಂದಕ್ಕೆ ಇನ್ನೊಂದಕ್ಕೆ ಇನ್ವೆಸ್ಟ್ ಮಾಡಿ ಡೆವಲಪ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಆ ರೀತಿ ಒಂದು ಪ್ಲ್ಯಾನ್ ಮಾಡಿ ಮಾಡಿ ಸ್ನೇಹಿತರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಪ್ರಿಡೇಟ್ರ್ ಬಗ್ಗೆ ನಿಮ್ಗೆ ಒಂದಷ್ಟು ಮಾಹಿತಿ ಸಿಕ್ಕಿದೆ ಅಂತ ತಿಳ್ಕೊಳ್ತೀನಿ. ಒಳಗಡೆ ಅಲ್ಲಿ ಹೌಸ್ಕೊಂಡು ಕೂತ್ಕೊಂಡಿದ್ದಾನೆ. ಸೊ ನಾನೇನು ಬೆಳಗ್ಗೆ ಅದನ್ನು ಸಾಯಿಸಲ್ಲ, ಅಲ್ಲಿ ಇರ್ತೀನಿ, ಯಾರೋ ಬಂದು ಆಮೇಲೆ ಸಾಯಿಸ್ತಾರೆ ಬಿಡಿ. ಸೊ ಆ ರೀತಿಯಾದಂಥ ಪ್ರಾಬ್ಲಮ್ಸು ನೀವು ಫೇಸ್ ಮಾಡೋಕ್ಕಾಗುತ್ತೆ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಇದೇ ರೀತಿ ಒಂದು ಚಿಕ್ಕ ಚಿಕ್ಕ ಇನ್ಫಾರ್ಮೇಷನ್ ಅಷ್ಟೇ. ಆಮೇಲೆ ಫೇಸು ಎಲ್ಲ ಮೇಕಪ್ ಮಾಡ್ಕೊಂಡು ನೀಟಾಗಿ ಈ ಬೆಳಿಗ್ಗೆ ಎದ್ದ ತಕ್ಷಣ ಒಂದು 5:30 6 ಗಂಟೆಗೆ ಎದ್ದ ತಕ್ಷಣ ಇಲ್ಲಿ ಬರ್ತೀನಲ್ಲ, ಫೇಸ್ ಎಲ್ಲ ಸ್ವಲ್ಪ ಡೆಲ್ಲಾಗಿ ಇರುತ್ತೆ. ನಾನು ಡೈಲಿ ಸ್ನಾನ ಮಾಡಿದ್ರೇ, ಇಲ್ಲೆಲ್ಲ ವರ್ಕ್ ಮಾಡಿ ಹೋಗಿ ಸ್ನಾನ ಮಾಡಿದ್ರೆ ಒಂದು ಸ್ವಲ್ಪ ಫ್ರೆಶ್ ಆಗಿರುವಂಥದ್ದು. ಸೊ ಈ ರೀತಿ ಎಲ್ಲ ಇರುತ್ತೆ ಸ್ನೇಹಿತರೆ. ಪ್ರಾಬ್ಲಮ್ಸ್ನ ಫಸ್ಟು ತಿಳ್ಕೊಳ್ಳಿ. ಯಾವಾಗಲೂ ಅಷ್ಟೇ, 1 ಲಕ್ಷ ಸಂಪಾದನೆ ಮಾಡೋಣ, 2 ಲಕ್ಷ ಸಂಪಾದನೆ ಮಾಡಿದಾನೆ, 5 ಲಕ್ಷ ಸಂಪಾದನೆ ಮಾಡಿರೋ ಇದ್ದಾನೆ ಅನ್ನುವಂಥ ವೀಡಿಯೋಗಳನ್ನ ನೋಡೋದ್ಕಿಂತ ಯಾವುದು ಪ್ರಾಬ್ಲಮ್ಗಳನ್ನ ತಿಳಿಸಿದರೆ ಆ ರೀತಿ ವೀಡಿಯೋಗಳನ್ನ ನೋಡಿ, ಖಂಡಿತವಾಗ್ಲೂ ನೀವು ಸಕ್ಸಸ್ ಆಗ್ತೀರಾ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಭೇಟಿ ಆಗ್ತೀನಿ. ಬಾಯ್ ಬಾಯ್.